Trupti Dharwad.
Parashu ಅಣ್ಣಗೆ ಹಾಕಿರಿ ಜೈಕಾರ, ನಮ್ಮ ಪರಶು ಅಣ್ಣಗೆ ಹಾಕಿರಿ ಜೈಕಾರ.
ಆಗೋದ ಆಗೈತೆ ಗೆಳತಿ, ಇನ್ಯಾಕ ಆ ಪ್ರೀತಿ ಸುತ್ತಿ, ಆವತ್ತ ಮನಸ್ಸ್ಯಾಕ ಕತ್ತಿ, ಗಂಡನ ತೋಳಾಗ ಬಿತ್ತಿ.
ಹೆಂಗ ಮಾಡಲಿ, ಹೆಂಗ ಬಾಳಲಿ, ಹೆಂಗ ಮಾಡಲಿ, ನಾ ಹೆಂಗ ಬಾಳಲಿ, ಬರಬೇಕ ನೀ ಬಾಳಿನ್ಯಾಗ, ಈ ಹೂವು ಬಾಡೋದು ಯಾಗ?
ಮಾಡಬೇಡ ನೋಡ ತಾಳಿ ತಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ. ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ.
ನೀ ಲವ್ವ ಮಾಡಿ ಸುಮ್ಮನ ಅಳತಿ.
ಧಾರವಾಡ.
ನಮ್ಮ ಪರಶು ಅಣ್ಣಗೆ ಹಾಕಿರಿ ಜೈಕಾರ.
ನಮ್ಮ ತೃಪ್ತಿ ಧಾರವಾಡಗೆ ಜೈಕಾರ.
ಸುಮ್ಮ ಅಳತಿ.
ಹೋಗಿ ನೀನು ಅಕ್ಕಿನ ಕೂಡ, ನೀ ಪ್ರೀತಿ ಮಾಡಿ ಸುಮ್ಮನ ಅಳಸತಿ, ನೀ ಮೋಸ ಮಾಡಿ ಸುಮ್ಮನ ಅಳಸತಿ.
ಓಕೆ, ಧನ್ಯವಾದಗಳು.
Thank you.
ಆ ಹಾ ಹಾ ಗಿಡ್ಡ ಗಿಣಿನದಾಳ ದೋಸ್ತ ಸ್ಟೇಜ್ ಮೇಲೆ. ಬಹಳ ಅದ್ಭುತವಾಗಿ ಗೀತೆಯನ್ನು ಹಾಡ್ಯಾರಿ. ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ. ಹೆಂಗ ಬರ್ಬೇಕು ನಿಮ್ಮ ಚಪ್ಪಾಳೆಗಳ ಸುರಿಮಳೆ ಅಂದ್ರ ಆ ಮಾಲಿಂಪುರ್ಕ ಕೇಳ್ಬೇಕ್ರಿ. ಅವ್ರ ಅಂತಾರ ಎಲ್ಲಿದು ಮರ ರಗಡಾಗ್ಯದ ನಮಗ ಅಂತ ಹೇಳಿ. ಹೌದನ ಮತ್ತೆ ಹಂಗೆ.
ದಯವಿಟ್ಟು ಪೂಜ್ಯ ಸಭೆಯಲ್ಲಿ ಕ್ಷಮೆ ಇರಲಿ, ಯಾಕಂದ್ರೆ ನಾನು ಬರೋದು ಭಾಳ ಲೇಟ್ ಆಗೈತಿ. ನನಗೂ ಆರಾಮಿದ್ರೆ ಹಾಸಿಗೆ ಮುಕ್ಕೊಂಡಿದ್ದೆ ಮನ್ಯಾಗ.
ಬಂಧುಗಳೇ, ಈ ವೇದಿಕೆ ಮುಖಾಂತರ ಒಂದು ಮಾತನ್ನ ನಾನು ನಿಮ್ಗೆ ಹೇಳಲೇಬೇಕು. ನಮ್ಮ ಪರ್ಸೋನ್ ಅವ್ರ ಈ ವೇದಿಕೆಗೆ ಬರಾಕ ಯಾಕೆ ಸ್ವಲ್ಪ ತಡ ಆಗೈತಪ್ಪ ಅಂತಂದ್ರ, ಕಂಟಿನ್ಯೂ ಕಾರ್ಯಕ್ರಮ ಮಾಡಿ ಅವ್ರ ಹೆಲ್ತ್ ಇಶ್ಯೂ ಆಗಿದೆ. ಅಂದ್ರೆ ಅವರು ಅನಾರೋಗ್ಯದಿಂದ ಇದ್ರು. ಆದ್ರೆ ನಿಮ್ಮೆಲ್ಲರ ಅಭಿಮಾನ ಇವತ್ತು ದಿವಸ ಸ್ವಲ್ಪ ತಡ ಆದ್ರೂ ಕೂಡ ಇವತ್ತು ನಿಮ್ಮ ಮುಂದೆ ಬಂದು ನಿಂತಾರ. ಅಣ್ಣಾಜಿ ದವಾಖಾನೆಯಿಂದ ನೇರವಾಗಿ ಕಾರ್ಯಕ್ರಮಕ್ಕೆ ಬಂದಾರ. ಅಣ್ಣಾಜಿ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬರಬೇಕು. ಕಂಟಿನ್ಯೂ ಕಾರ್ಯಕ್ರಮ ರೀ, ಅಭಿಮಾನಿ ಬಳಗ ಬಹಳ ಐತಿ. ಅಣ್ಣ ಒಂದು ಸ್ವಲ್ಪ ಬರೋದು ತಡ ಆದ್ರ ಸಿಕ್ಕಾಪಟ್ಟೆ ದನಿಗೆ ಮಾಡ್ತಾರ. ಆದ್ರೂ ಕೂಡ ನಿಮ್ಮೆಲ್ಲರ ಅಭಿಮಾನಕ್ಕೆ ಹೋಗೊಟ್ಟ ನಮ್ಮ ಅಣ್ಣಾಜಿ ಬಂದಾರ. ಈಗ ಅವರ ದನಿಯಲ್ಲಿ ಬಾಜೂರನ ಗೆಳತಿ ನೀವು ಹಾಡಂತ ನಾ ಸುಮ್ಮ ಅಣ್ಣ ಮನೆ ಕಳ್ಸಮ್ಮ. ಓಕೆ, ಈಗ ಅವರ ದನಿಯಲ್ಲಿ ಒಂದು ಗೀತೆ ನಿಮಗಾಗಿ ಕೇಳಿ ಆನಂದಿಸಿ.
ಹೌದು. ಮರತಿ ಓ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ ಮರತಿ ಓ ಗೆಳತಿ, ಗೆಳತಿ ಗೆಳತಿ.
ಕಣ್ಣಿಗೆ ಚಸ್ಮಾ, ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಕಾಟೆವಾಡಿ ಕುದುರಿ ಹಂಗ ಐತಿ ಈಕಿ ನಡಿಗಿ. ಕಣ್ಣಿಗೆ ಚಸ್ಮಾ, ಕಾಲಾಗ ಚೈನ. ತೀರ ಬಿದ್ದಾಗ ನಕ್ಕೋತ ನಡ್ಕೋತ ಮೈಯ ಮರಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ. ಮಳ್ಳ ಹುಡುಗರು ಕೊಳ್ಳಕ್ಕ ಬೀಳುವ ಮುಂಚೆ ಅರಿಬೇಕು. ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎನ್ನುವುದು ಮೊದಲ ಅರಿಬೇಕು. ಮಳ್ಳ ಹುಡುಗರು ಕೊಳ್ಳಕ್ಕ ಬೀಳುವ ಮುಂಚೆ ತಿಳಿಬೇಕು. ಹೆಣ್ಣಿನ ಮನಸ್ಸು ಸ್ಥಿರವಲ್ಲ ಎನ್ನುವುದು ಮೊದಲ ಅರಿಬೇಕು. ಎಲ್ಲ ಹೆಣ್ಮಕ್ಳು ಹಿಂಗ ಇರುವುದಿಲ್ಲ, ಕೆಲವರಿಗೆ ಕಿಕ್ಕು, ಕೆಲವರಿಗೆ ಕಿಕ್ಕು. ರಾಮದುರ್ಗ ಬಸ್ ಸ್ಟ್ಯಾಂಡಿನೊಳಗ ನಿಂತಾಳ ಕಡಿಬಿಡಕೆ, ನಿಂತಾಳ ಕಡಿಬಿಡಕೆ. ಕಾಲೇಜ ಮುಗಿಸಿ.
ಓಕೆ, ಧನ್ಯವಾದಗಳು, thank you.
ಫೋನ್ ಪೇ ನಂಬರ್ ಆಯಾರ್ ಮಾಡತ್ತಾರ. ಹಾ, ಫೋನ್ ಪೇ ನಂಬರ್ ಬರ್ಕುರಿ ಪಟ್ ಅಂತ. ಫೋನ್ ಪೇ ನಂಬರ್ ಬರ್ಕುರಿ, ದೂರ ಇದ್ದಾರೆ ಆಯಾರ್ ಮಾಡಕ್ ಆಗ್ಲಿಕ್ಕಂತ ಫೋನ್ ಪೇ ನಂಬರ್ ಬರ್ಕುರಿ.
ಸಂಜು ಅರವಿಂದ್ ಅವರು ಈ ಗೀತೆಯನ್ನು ಮೆಚ್ಚಿ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಒಂಬತ್ತು ಏಳು ನಾಲ್ಕು ಮೂರು ಒಂದು ಐದು ನಾಲ್ಕು ಎರಡು ಜೀರೋ ಲಾಸ್ಟ್ ಒಂದು ಮೂರ. ಈ ನಂಬರ್ ಫೋನ್ ಪೇ ಮಾಡ್ರಿ. ಧನ್ಯವಾದಗಳು ಅಣ್ಣ. ಆಯಾರ ಅಣ್ಣ. ಸಾಜಿದ್ ಮೊರಾಬ್ ನನಗ ನೂರು ರೂಪಾಯಿ ಕೊಟ್ಟಾರ, ಧನ್ಯವಾದಗಳು ಸಲ್ಲಿಸ್ತಾ ಇದೀಗ ಜಾನಪದ ಜಾನ ಶಬ್ಬೀರ್ ಡಾಂಗೆಯವರ ಗಂಡಸರಿಯಲ್ಲಿ ಮೂಡಿ ಬಂದಿರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜಾನಪದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ, ನಾಗಿ ನಿನ್ನ ಗಿಡದಾಗೆತ್ತ ಭಾರಿ ಮಾವಿನಕಾಯಿ. ಜಾಡಸ್ ಜಾಡಸ. ಏ, ಏ.